ಫಾಲ್ಸ್ ಅಂತೂ ಮುಗಿಸಿದ್ವು. ಇನ್ನು ಗೊಡಚಿಮಲ್ಕಿ ಹೊಂಟೀವಿ. ಅಲ್ಲಿ ಹೋಗಿ ಸಿಗ್ತಾನೆ ನಿಮ್ಗೆ. ಅಲ್ಲಿ ಹೋಗಿ ವಿಡಿಯೋ ಅದು ಮಾಡಿ ಬಿಡ್ತಾನೆ. Guys, welcome to Godachinamalki.
ಯಾವ
ಅಚ್ಚಾ, ಗೊಡಚಿಮಲ್ಕಿ ಜಲಪಾಶಯ ಅನ್ನೋದು ಜಲಾಶಯ. ಆಹಾ, ಏನು ಮಂದಿ, ಏನು ಇದು ಫುಲ್ ಘಾಟ್ನ್ಯಾಗ ಹೊಂಟೀವಿ ನಾವು ನಾವು.
ಬರ್ರಿ, ಫೋಟೋ ತಗೊಳ್ಬರೋಣ ಬರ್ರಿ.
ಫೋಟೋ ಯಾರು ತಗೋತಾರ? ಅದೇ ನೀನು ತಗೋತೀಯ? ಗೊಡಚಿಮಲ್ಕಿ ನೋಡಿ, ಆಚೆ ಕಡೆ ನಡೀ ನಂದೆ. ಕಾಲದು ಇಟ್ಟಿಪ್ಪ ಒಳಗದು ಹೋಗಿದ್ದಾವು. ಗಾಡಿ ನಡಿ ಈ ಕಡೆ. ಅಲ್ಲೇ ಅದೇ ಜಿಗಿಲಿ ಜಿಗಿಲಿ ಕಾಲಿಟ್ಟು ಹೋಗು ಅಮ್ಮ, ಹೋಗು ಇರೋದಾಗ.
ಏ ಕಾಲು ಹಸೆ ಕಾಲು ಹಸೆ ಕಾಲು ಸವಿತಾವು. ಚಪ್ಪಲ್ ತಗೋ ದೂರ.
ಏ ಚಪ್ಪಲ್ ಬೇಡ.
ಅಣ್ಣ
ಹರ್ಕೊಂಡ್ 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 ಹೊಂಟಾವ ಗೈಸ್.
ವಿಡಿಯೋ ಅಲ್ಲಿ ಅಲ್ಲಿ ಅಣ್ಣ ನೋಡ್ರಿ, ಅದೇ
ಆಹಾ, ಏನು ಫೋಟೋ ಏನಿದ ಎಲ್ಲ ಮಂದಿ. ನಮಗೂ ಲವರ್ ಇದ್ರ ನಾವು ಕರ್ಕೊಂಡ್ ಬರ್ತಿದ್ವಲ್ಲ.
ಅಲ್ಲಿ ತೋರ್ಸಲ್ಲ.
ಹಸ ಹಿಡ್ಕೋರು.
ಚಪ್ಪಲ್ ಒಂದೊಂದು ಚಪ್ಪಲ್ ಬೆಲ್ ಉಳ್ಸಾದ
ಹಾ ಹಾ, ಚಪ್ಪಲ್ದ ಬೆಲ್ಟ ಇಷ್ಟು ಗೈಸ. ಓಹೋ, ನಂದು ಬಾ, ಜಿಗಿ ಜಿಗಿ ಪಾಟ್ನ ಜಿಗಿ. ಚಪ್ಪಲು ಚಪ್ಪಲ್ ಅಲ್ಲಿಟ್ಟು ಬಂದಾನು. ಮಾ ಏನ್ ನೀರಿನ ಸೌಂಡ ಏನ? ಏ
ಕಡೆಗೆ ಇಲ್ಲೇನ್ ಬಿದ್ರೆ ಹರ್ಕೊಂಡ್ ಅಲ್ಲಿ ಮುಂದೆ ಸಿಕ್ಕೋತಿ ನೀ ಬರ್ತಿಲ್ಲ,
ಏನು ಅಲ್ಲಿ ಅಲ್ಲಿ ಹೋಗ್ಯಾರ ನೋಡ ಅಲ್ಲಿ ಮಮ್ಮ, ಅಲ್ಲಿ ಹೋಗ್ಬೇಕು ನಾವು.
ಅಲ್ಲಿ ಹೋಗೋಣಲ್ಲ. ಇವ ಫೋಟೋ ತೆಗಿ.
ಹೆಂಗ್ ಹೋಗುನು ಈಗ? ಹೋಗ್ಬೇಕ ಅಲ್ಲಿ ನೋಡ, ಅಲ್ಲಿ ಜೂಮ್ ಹಾಕಿ ತೋರಿಸ್ ನೋಡ ಅಲ್ಲಿ. ಇಲ್ಲಿ ಹೋಗ್ಬೇಕು, ಇಲ್ಲಿ ಇಲ್ಲಿ
ಇವ ಅಲ್ಲಿ ಅದಾವ ಇಲ್ಲೇ
ಹಾ ಅಲ್ಲಿ ಹೋಗ್ಬೇಕು. ಅಲ್ಲಿ ಈಗ ಹೆಂಗ್ ಹೋಗ್ಬೇಕು ಈಗ?
ವಿಡಿಯೋ ಮಾಡೋ, ವಿಡಿಯೋ ಮಾಡ.
ಅಣ್ಣನೊಂದು ವಿಡಿಯೋ ಬೇಕಾತ್ರಿ, ಪೋಸ್ ಕೊಡ, ಹತ್ರ ಹೋಗೋಣ, ಕಟ್ ಮಾಡಿ ಬಿಡ್ತೀನಿ ನನಗೆ. ಇಲ್ಲಿ ನೀರಿನ ಸೌಂಡ್ ಕೇರ ಯಾರು ಸುದ್ದಿ ಅದೇನು?
ಜಿಗಿದ್ಯಾ ಜಿಗಿದ್ಯಾ? ಹಾ
ಮುಖ ತಗೋತ್ನ.
ಮಕ ತಕೋಬೇಡ, ತಿಕ್ಕ ತಕೋ. ನಂದ್ಯಾ ಹೋಗು ನಡಿ ಆ ಕಡೆ. ಏ ನಂದು ನಂದು ಹೋಗು ನಡಿ ಆ ಕಡೆ. ಹಾ ಮಾ ಇಲ್ಲಿ ಕೊಂಡಿರ್ತಾನೆ, ಇಲ್ಲಿ ಕೊಡೋದಾಗಿದ್ದೇನೆ. ಹಾ ಹೆಂಗೆ ಕೂತ್ರ ತೆಗಿತಿಲ್ಲ?
ಹಾ ಹಾ ಹಾ
ಹಾ ಹೆಂಗ ಹಣ ಮಾಡು, ಹಣ ಮಾಡು ನಂದ್ಯಾ ನಂದ್ಯಾ ಹಣ ಮಾಡು, ನಂದು ಮಾಡು ನಮ್ಮಿ. ಗೈಸ್ ತಂದಿದ್ದ ಜಾಕೆಟ ನಾನು ಕಳಿಸಿ ಅಲ್ಲಿ ಇಟ್ಟು ಬಂದಾನು. ಈಗ ಮಳಿ ಬರ್ತಿಲ್ಲಿ, ಮತ್ತೆ ಗಾಡಿ ಪಾರ್ಕಿಂಗ್ ತನ ಅಂತೂ ಹೋಗಾಕ ಆಗುದಿಲ್ಲ. ನಂದು ನಾ ಹೆಂಗ್ ಬರ್ಲಿ? ಆ ಹೋಗ ಕ್ಯಾಮ್ರಾ ಬಂದ್ ಮಾಡಿ ಬರ್ತನ.
ಇದು ನೀರು ಎಲ್ಲಿಂದ ಬರತೈತ್ಲ?
ಹಾಂ
ಆ ನದಿ ಹೆಸರು ಮಾರ್ಕಂಡೆ ನದಿ ಅಂತ.
ಹಾಂ ಹಾಂ
ಭಾಳ ವೇಗ ಹರಿತೈತಿ. ಬಾ ಹೋಗೋಣ, ಮತ್ತೆ ಮುಂದಿನ ತೋರ್ಸೋಣ.
ಮುಂದಿಂದ ಅಲ್ಲೋ ಅಲ್ಲಿ ಕಳಿಸಿ ಜಾಕೆಟ್ ಇಡಿಸಿ ಮಾ ಇಡಿಸಿ ಬಂದೆ ಅಂದ. ಏನ ಈಗ ಮಳಿ ಬರತೈತಿ, ಏನು ಮಾಡ್ನು?
ಅವ್ರ ಛತ್ರಿ ನಡಿ, ಅವ್ರ ಛತ್ರಿ ರಸಲ್ಲ
ಯಾರು ಅವ್ರನ್ನ ಅವರು ಅವ್ರು ನಮ್ಗೆ ಕೊಡ್ತಾರನ?
ಕೊಡ್ತಾರಲ್ಲ, ಕೇಳ್ರಿ ಕೇಳ್ರಿ ಕೊಡತ್ತಾರ ಯಾರು
ಹಾಂ ಎಬಿಸಿ ಬಡದ್ರು ಅಂದ್ರೆ
ತುಣ್ಣಿ ಬಿಡಿತಾರ
ಗೈಸ್ ಅವ್ರ ಛತ್ರಿಗೆ ಇಸ್ಕೋತಾನಂತ, ನಮ್ಮನ್ನ ಎಬಿಸಿ ಬಡದ್ರು ಅಂದ್ರೆ ಏನು ಮಾಡ್ತೀರಿ? ಹಾಂ ಅಲ್ಲಿ ಮುಂದೆ ಹೋಗಿ ಸಿಗ್ತೀನಿ ಗಪ್ರ ನಿಮಗೆ. ಯಾರಿಲ್ಲಿ ಈ ಮೂಲಕ? ಹಾಂ ಏನೋ ಹಾಕ್ಯಾರ ನೋಡಿ ನಂದು ಫೋಟೋ ತೆಗಿಬೇಡತ್ ನಿನಗೆ. ಏನ
ಅಲ್ಲಿ ನಮ್ಮ ಮತ್ತೆ ಯಾವ ಕೇಳಕ್ ಬಂದ್ಯಾನ ಇಲ್ಲಿ.
ಬಾ ತೋರ್ಸಕ್ಕಿತ್ತ ಅಲ್ಲಿ ಏನು ಮಾಡಕ್ಕೆ ಬರ್ತದೆ? ಅಲ್ಲಿ ಹೋಗೋಣ, ಮುಂದೆ ಹೋಗೋಣ ಅಲ್ಲಿ. ಅದು ನಿಂದ್ರಾಕೋ ಹಿಂಗೆ ಬಿಟ್ಟು ಆದ್ರೆ ಹೆಂಗೋ ನಾ ಈ ರಾಮ ಹಬ್ಬ. ಹಾಂ ಹೆಂಗ?
ಕಾಲ್ ಬಿರ್ತಾವ
ಅಯ್ಯಪ್ಪ
ನೋಡ್ರಿ, ಏನೋ ಹೊಡೆದ.
ಗೈಸ್ ಕಾಲು ಮಾತ್ರ ಹಿಂಗೆ ಜರಿ ಆಯ್ತಾವ ಇಲ್ಲಿ.
ಇಲ್ಲಿ ಬರೋ ಎಲ್ಲಾರು ಚಪ್ಪಲ್ ಮಳಿ ಹೊಡ್ಕೊಂಬರ್ರಿ.
ನೋಡಿದ್ದ ಕಪ್ಪಿ ಮಾಸ ಐತ್ರಿ ಎಲ್ಲ ಎಲ್ಲ ಕಪ್ಪಿ ಮಾಸ ಐತಿ. ಅಣ್ಣ ನಡ್ಕೊಂಡು ಹೋಗ ಬಿದ್ದಿ. ವ್ಯೂ ಹೆಂಗೈತಿ ನೋಡ್ರಿ ಗೈಸ್, ವ್ಯೂ ನೋಡ್ರಿ ಇಲ್ಲಿ.
ಮಂದಿ ಮಾತ್ರ ಐತಿ, ಸಿಕ್ಕಾಪಟ್ಟೆ ಐತಿ. ಹಾ ಬಿದ್ದಾನಲ್ಲ, ಹೆಂಗ್ ಬಿದ್ದಾನ ನೋಡಲ್ಲಿ.
ಜರ ಸಾಂಗ ಅಲ್ಲಿ ಅಣ್ಣ ಫೋನ್ ಮೂವ್
ಅದಕ್ಕ ನೋಡ್ರಿ ಗೈಸ್, ಸೊ ಕಾಸ ಇವತ್ತ ಬರ್ರಿ. ನಾ ಅವ್ನು ನೋಡಿ ನಕ್ಕನಂದ್ರ ನಾ ಬೀಳಬಾರ್ದು.
ಅಣ್ಣ ಅದಕ್ಕೆ ಕಳಿಸೋಣ.
ಅರ್ಬಿ ಕಳೆದ ನೀ ಶಡಂಗಿಲ್ಲ. ಇಲ್ಲಿ ಏನೋ ತೆಗ್ಗ ಐತಿ ನೋಗಪ್ಪ ಗೈಸ್, ತೋರಿಸ್ತಾನ. ಏ ಇದು ಎಲ್ಲಿ ಏನೋ ಐತ್ಲೆ
ಅಲ್ಲ ಬರ್ರಿ ಹಿಂಗೈತ್ರಿ ಈಗ.
ನಂದು ನಾ ಹೆಂಗ್ ಸಿಗಿಲ್ಲ. ಅಯ್ಯಪ್ಪ ಒಯ್ಸ ಏನು ಹೂವು ಗೈಸ್. ಗೈಸ್ ನೋಡ್ರಿ ಹೆಂಗೈತಿ. ಫಸ್ಟ್ ಟೈಮ್ ಬ್ಲಾಗ್ ಮಾಡತ್ತೇನೆ ರೀ. ಏನಾರ ತಪ್ಪಾಗ್ಯಾರ ಹೊಟ್ಟೆ ಹಾಕೊಂಡ್ಬಿಡ್ರಿ ನೀವು. ಹೆಂಗೈತಿ ರೀ? ಏ ನಂದು ಏನು ಆಚೆ ಕಡೆ ಹೋಗೋಣ ನೋಡಿ. ಏ ಏ ಆಚೆ ಕಡೆ ಹೋಗೋಣ ನೋಡಿ, ಅಲ್ಲಿ ನೋಡ, ಅಲ್ಲಿ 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 ಮ್ಯಾಲೆ ನಿಂತಾರ ನೋಡ, ಅಲ್ಲಿ ಮ್ಯಾಲ
ಒಂದ್ ಹುಡುಗಿ ಐದು ಮಂದಿ ಅಪ್ಪ.
ಒಂದು ಹುಡುಗಿ ಐದು ಮಂದಿ.
ಹಾ
ವಾಹ್ ಏನ ನೀರ ಮಂದಿ ನೋಡ್ರಿ ಗೈಸ್, ಜಾಸ್ತಿ ಐತಿ ಇಲ್ಲಿ. ಇಷ್ಟ ಒಂದ್ ಸ್ವಲ್ಪ ಕಾಣಿಸ್ದಂಗೆ ಕಾಣಿಸ್ತೈತಿ ನೀರು, ಏನೋ ಇಲ್ಲ ಅಂದಂಗೆ. ಇಲ್ಲಿ ನೋಡ್ರಿ ಗೈಸ್ ಹೆಂಗೈತಿ. ಗೊಡಚಿನಮಲ್ಕಿ ನೋಡುವಂಥ ಪ್ಲೇಸ್ ಮಸ್ತ್ ಐತಿ. ಅದ್ರ ಬಂದ ವಿಸಿಟ್ ಮಾಡ್ರಿ ಎಲ್ಲಾರು. ಬಾಯ್ ನಂದೆ ಇಲ್ಲಿ ಫೋಟೋ ಹೊಡ್ಕೊಂಡು ಬಾರೋ. ಹೆಂಗೈತ್ರಿ ವ್ಯೂ? ವ್ಯೂ ಮಾತ್ರ ಸಖತ್ತಾಗೈತಿ. ಕಾಲು ಮಾತ್ರ ಕೆಟ್ಟ ಜರಿ ಆಯ್ತಾ, ಕಾಪಿ ಮಾಸ್ ಆಗಿದ್ರಿ ಎಲ್ಲ ಅಲ್ಲ ಜರಿ ನಂದು ನೋಡ್ರಿ ಗೈಸ್. ಕಾಲಿಟ್ರೆ ಸಾಕು ಜರ್ದು ಹೊಂಟಾವ ಕಾಲು.
ಬಿದ್ರದು ಕಾಣದಂತೆ ಮಾಯವಾದನು ನಮ್ಮ ಶಿವ.
ಏ ಬಿದ್ರ ಅಲ್ಲ
ಗೈಸ್ ನೋಡ್ರಿ ಎಷ್ಟು ಮಂದಿ ಐತಿ.
ಇದು ಆಗಲ್ಲ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಬಿದ್ದು ಅಣ್ಣ
ಕುಣಿತ ಹೋದ್ ನೋಡ್ರಿ.
ಅಣ್ಣ
ಒಂದ್ ಚಪ್ಪಲ್ ಹಾಕೊಂಡ್ ಚಪ್ಪಲ್ ಚಪ್ಪಲ್ ಕಳದ ಬೀಳೋದು ನಾವ್ ಹಂಗ ಇದೀವ್ರ ನಾವ್ ಬೀಳಿದ್ರ ಹಂಗ.
ನೋಡ ಗೈಸ್ ಗೈಸ್ ಹೆಂಗ್ ಜರಿಯಾದವ ನೋಡ್ರಿ, ನಿತ್ತಲೇ ಜರಿಯಾದವ ಕಾಲ. ಮಗ ನಿಮ್ ಬೆಂಗಳೂರು ಹುಡುಗಿನ ಕರ್ಕೊಂಡ್ ಬರ್ತಿ? ಆ ನಂದು ಕರ್ಕೊಂಬರ್ರು ಎಂದಾಕಿ ಬರ್ಬೇಕಲ್ಲ. ಆ
ಇದು ಪರಿಣಾಮ.
ಆ ಬಿದ್ದಿ ಓಯ್ ಗೈಸ, ಏನ್ ಕಾಲ್ ಜ ಇವ್ ದಾನ್ಲಾರಿ ಗೈಸ. ಮನ್ಯಾಗ ಏನ್ ಹೇ ಬಂದಂಗ ಗೊತ್ತದೇನ್ರಿ?
ಏನ್ ಹೇಳ?
ಆ ದೋಸ್ತನ ಎಂಗೇಜ್ಮೆಂಟ್ ಇಲ್ಲಾರ್ದ ಎಂಗೇಜ್ಮೆಂಟ್ ಬಂದಾನ. ಯಾವ ದೋಸ್ತ ಕೇಳತೇನ ಅವ್ರಪ್ಪ ಹೇಳಾಕ್ ತಯಾರಿಲ್ಲ.
ನೀನು ಮಗಾನೇ ಅಲ್ಲ, ನೀನು ಬೋಳಿ ಮಗ.
ಹೆಂಗ ಮಾಡ್ನೋರಿ ಈಗ? ಬ್ಯಾಸರಾಗಿ ಬಂದು ತಿರ್ಗ್ಯಾಡ್ ಕೂತೋದಿವ್ರಿ. ಒಂದು ಏನಾವತ್ತಿ
ಏನು ಇಲ್ಲ.
ಅಲ್ಲೇನು ಅಲ್ಲೋ ಏನು ಫಸ್ಟ್ ಬ್ಲಾಗ್ ಹೋಗ ನೀ ಈ ನಮನಿ ಮಿನ್ಸಾಕೈತಿ.
ಬೇಕಲ್ಲ ತಮ್ಮ.
ಆ ಮನ್ಯಾಗ ಏನಿ ಹೇಳ್ಬಾಯ್ರು, ಮನ್ಯಾಗ ಎಂಗೇಜ್ಮೆಂಟ್ ಹೊಂಟದೈತಿ ಹೇಳಿ ಬಂದಿದೀವ್ರಿ. ನಮ್ಮ ಮನ್ಯಾಗ ನಾ ಏನು ಬಿಡ್ರಿ, ನಾ ಗೋಕಾಕ್ ಫಾಲ್ಸಿಗೆ ಹೊಂಟಾನಿ, ಅಲ್ಲಿ ಹೊಂಟಾನಿ ಇಲ್ಲಿ ಹೊಂಟಾನಿ ಅಂತಿ. ಏನೋ ಎಂಗೇಜ್ಮೆಂಟಿಗೆ ಹೊಂಟಾನತ್ತೆ ಅಂದಾನು. ಅವ್ರ ಅಪ್ಪ ಫೋನ್ ಹಚ್ಚಿ ಕಡಾಜಾನು ಬರಾಕು ತಯಾರಿಲ್ಲ. ಇಲ್ಲೇ ಬಂದಾನಿ. ಅವ್ರ ಅಪ್ಪಾಗ ಡೌಟ್ ಬಂದ ಜಾಕೆಟ್ ಓದಿಯತ್ತ ತಮ್ಮ ಅತ್ತೆ ಕೇಳ್ದ ತಂದಂಟ್ರಿ ಐತಿ ಅನ್ ಮಾತು. ಮುಣಗಸ್ ಮುಣಗಸ ಏ ಮುಣಗಸು. ಹಾ ವಿಡಿಯೋ ಗ್ರಾಮರ್ ನೋಡ್ರಿ ಅವನ. ನಾನೇನ್ ತೋರಿಸ್ತೀನಿ, ನಾನು ನಿನ್ ತೋರ್ಸಾದೀನಿ. ಗಪ್ಪ ನಾಯ ಬನ್ನಿ. ಪ್ಲೇಸ್ ಮಾತ್ರ ಮಸ್ತ್ ಐತ್ರಿ ಗೈಸ. ಇಲ್ಲಿಕ್ಕಿಂತ ಅಲ್ಲಿ ಮುಂದೆ ಹೋಗ್ಬೇಕ್ರಿ, ಅಲ್ಲಿ ತೆಳಗ ತೆಳಗ ಹೋದ್ರ ಮಸ್ತ್ ಐತ್ರಿ.
ಏ ತಮ್ಮ, ಇಲ್ಲಿ ದಾಟ್ಯಾಕ ಬರಂಗಿಲ್ಲ ಓಯ್. ಹಾ ಏ ನೀರು ಹೊಂಟೈತಿ, ಬ್ಯಾಡ ಇಲ್ಲಿ. ಈ ಕಡೆ ಬಾ ಬಾ ಬಾ, ಹಿಂಗಾಶ್ ಹಿಂಗಾಶ್ ಹೋಗೋಣ ಬಾ. ಗೈಸ್ ಮಸ್ತ್ ಐತಿ ಪ್ಲೇಸ್ ಮಾತ್ರ. ನಿಮಗ್ ಹುಡುಗಿದ್ರೆ ಹುಡುಗಿನ ಕರ್ಕೊಂಬರ್ರಿ, ನಾ ಇವನ್ ಕರ್ಕೊಂಬಂದ, ನನಗೆ ಹುಡುಗಿಲ್ಲ.
ನಮ್ಮೇ ಹುಡುಗಿ ಬರ್ತಾವ. ಓ ಕಾಲ್ ಬೀಳಲ್ಲ
ಹುಡುಗಿ ಬೀಳಂಗಿಲ್ಲ, ಹುಡುಗಿ ಬೀಳಂಗಿಲ್ಲ.
ಗಪ್ಪ ಮುಂದೆ ನಡೀಪ ಯಾವ್ದು
ನಾವು ಕಲ್ಲಿನ ಮ್ಯಾಲ ಕಾಳತ್ನ.
ನಡಿ.
ನಿಮಗೆ ಹುಡುಗಿಯರು ಅದು ಇದ್ರ ಕರ್ಕೊಂಬರ್ರಿ, ನಮಗಂತೂ ಇಲ್ಲ, ನಾವು ಇಬ್ಬರ ಬಂದಿದ್ದೀವಿ
ಸಿಂಗರ್ಸ್ ಇದೆ ಇಬ್ರು.
ಜೋಗ್ಯಾರ್ಗತೆ. ಆಯ್ತು ಗೈಸ್, ಮುಂದೆ ಹೋಗಿ ಏನಾರು ತಿಂತೀವಿ. ಹೊಂಟೀವಿ ಈಗ, ಬರ್ರಿ ಹೋಗೋಣ. ಹೊಟ್ಟೆ ಹಸುದ, ಹನ್ನೆರಡು ಆಗೈತ್ರಿ. ಹೋಗಿ ಏನಾರ ತಿನ್ನೋದು ಏನಾರ ಮಾಡೋರಿ. ಅಣ್ಣ ಒಟ್ಟು ಫುಲ್ ಜೋಶ್ನ್ಯಾಗ ಓಡಾಡೋದನು. ನಂದು ಇಲ್ಲೇಟ್ ನೋಡ್ಲ, ಯಾರ ನೋಡ್ತಾರನ ಏನಂದಿ? ಗೈಸ್ ಯಾರನ್ನಾರು ಕರ್ಕೊಂಡು ಬರೋರಿದ್ರಿ, ಒಂದು ಎರಡು ಎರಡು ಕಿಲೋಮೀಟ್ರ್ ಒಳಗೆ ಘಾಟ್ನ್ಯಾಗ ಐತದ. ಗೈಸ್ ಇವತ್ತು ನಮಗೆ ಬೆಂಕಿ ಅನ್ನ ಸಿಕ್ಕಾರ ಇಲ್ಲಿ,
ರಗಡ್ ಹೆಂಗ
ಬೆಂಕಿ.
ಆರಾಮದಿರ್ಲಣ್ಣ?
ಆರಾಮನ.
ಫುಲ್ ಜೋರದರಿ. ಯಾವ ಬಂದ್ರಿ?
ನಾವು ಬೆಳಿಗ್ಗೆ ಬಂದ್ವಿ ಇಲ್ಲಿ ಗೋಕಾಕ್.
ಇಲ್ಲಿ ಗೋಕಾಕ ಫಾಲ್ಸ್ ಘಾಟ್ ಹೋಗಿ ಬಂದೇವಣ್ಣ.
ಹಾ, ಹೋಗ್ ಬಂದ್ರಿ.
ಹಾಂ ಹೋಗಿ ಬಂದೇವಣ್ಣ.
ನಾವು ನಿನ್ನೆ ಮುಗಿಸ್ಕೊಂಡ್ ಚಿಕ್ಕೋಡಿ ಹೋಗಿದ್ದೆ, ಚಿಕ್ಕೋಡಿಂದ ಭಾಳ ಮತ್ತೆ ಇಲ್ಲಿ ಬಂದೆ.
ಈಗ ಒಬ್ಬನ ಬಂದೇನ?
ಹಾ, ಈಗ ಒಬ್ಬನೇ ಒಂದೇನೆ. ನಮ್ ಸ್ವಲ್ಪ ಊರನಾರ್ ಬಂದಾರ.
ಗಾಡಿ ತಂದೆ ಅಣ್ಣ,
ಮಯೂರ್ ಬಂದಿಲ್ಲ ನಿಮ್ ಕೂಡ ಮಯೂರಣ.
ಅವ ಬಂದಿದ್ದ, ಅವ ಚಿಕ್ಕೋಡಿ ಅದ ನಾವು. ಹ್ಮ್ ನಾನೇ ಈ ಕಡೆ ಬಂದ್ಬಿಟ್ಟು ಒಬ್ಬನೇ ಬೈಕ್.
ನಾವು ಲಾಂಗ್
ನಿಮ್ದು ಗಾಡಿ ತಂದೇವ್ರಿ?
ಹಾ, ಐತಲ್ಲ ಹತ್ತೀನಿ ಹೊರಗೆ.
ಹಾಂ
ಗಾಡಿ ಇಲ್ಲ ರೀ ಹಂಗ.
ನಾ ಹೌದಾ ಹೌದಾ ಅಲ್ಲ ಹೌದು ಅಲ್ಲ ಅನ್ಕೊಂಡಿದ್ನ, ಬಟ್ ಏನ ಸಿಕ್.
ಹಾ, ಸ್ವಲ್ಪ ಮುಂದ್ ಬರಾಕ್ ಸ್ವಲ್ಪ ಮುಂದ್ ಬಂದಾಗ ಕೂನ್ ಹತ್ತಂಗ ಜಲ್ದಿನ.
ಹೌದಾ?
ನಾ ಅಲ್ಲೇ ನೋಡಿ ನಾನು
ಆರಾಮಿರ್ಬೇಕಣ್ಣ. ಸರ್, ಅಲ್ಲಿ ಹೋಗ್ಬೇಕಣ್ಣ.
ಆರಾಮಲ್ಲ
ಫ್ರೆಂಡ್ಸ್ ಒಬ್ಬನ ಬಂದೇನ?
ಆರಾಮದಿರ? ಒಬ್ಬನೇ ಬಂದೇನ.
ಇಲ್ಲಿ ಯಾರು ಫ್ರೆಂಡ್ಸ್ ಅದಾರ?
ಹಾ, ಅಂದ್ರೆ ಗೋಕಾಕ್ ಅಂತ ಬಂದಾರ ಅವ್ರ, ಇಲ್ಲೇ ಅದಾರ ಬಂದಾರ, ಬಂದೆ. ಆರಾಮಿರ್ರಿ.
ಅದಕ್ಕೆ
ಹೋಗಂತ ಇವತ್ತು ಫುಲ್ ಖುಷಿ. ನಮ್ಮ ಯು ಕೆ ಬಾಯ್ ಅವ್ರು ಸಿಕ್ಬಿಟ್ಟರು. ಬೆಂಕಿ ಫೋಟೋ ತೆಗ್ಸ್ಕೊಂಡ ಬೆಂಕಿ ಆಗಿರಂತೆ. ಗೈಸ್ ಯು ಕೆ ಬಾಯ್ ಅವ್ರ ಗಾಡಿಯಲ್ಲಿ ಐತೆ ನೋಡ್ರಿ Suzuki
sixty two hundred two two fifty.
Two fifty ಬೆಂಕಿ ಅತ್ತೆ.
ನಾವು ಗಾಡಿ ಹಂಡ್ರೆಡ್ ಮಾಡಿಲ್ಲ.
ಹಾಂ
ಫೋಟೋ ತಗೋ ಹೆಂಗ ಹೆಂಗೆ
ಮತ್ತೆ ಹ್ಯಾಂಡಲ್ ಲಾಕ್ ಹ್ಯಾಂಡಲ್ ಲಾಕ್ ಮಾಡ್ಲಾರ್ದು ಟೊಕಾರ ನಿಂಗೆ.
ಹ್ಯಾಂಡಲ್ ಮಾಡಿಲ್ಲ ನೋಡಿ. ಸರಿ ಅಲ್ಲಿ
ಹ್ಞೂ ಹೊಡ್ನ ಫೋಟೋ ಹೊಡ್ನ ಅಂದ್ರೆ ಓಕೆ ಬಾಯ್ ಅವ್ರ ಗಾಡಿ ಮೇಲೆ ಒಂದು ನಾಲ್ಕು ಫೋಟೋ ತಗೋ ತಕೋಕತ್ತೀವಿ ನೋಡ್ರಿ ಇಲ್ಲಿ.
ಸರಿ, ನೀನು ಟಚ್ ಮಾಡಿ.
ಒಂದು ನಾಲ್ಕು ಫೋಟೋ ತಕೊಂಡ ಚಲೋ ನಡಿ ಅನ್ ಹೋಗೋಣ. ಬೆಂಕಿ ಅವ್ರ ಗಾಡಿ ಹೆಂಗೆ ನಿಂತೈತೆ ನೋಡ್ರಿ ಗೈಸ್.
ಗೈಸ್, ಇದು ಯೂಸ್ ಹೆಂಗ ನೋಡ್ರಿ. ಇಲ್ಲಿ ಅಲ್ಲಿ ಹುಲಿ ಐತಿ ನೋಡ್ರಿ. ಈ ಹುಲಿ
ವ್ಯೂಸ್ ಅಲ್ಲ ಅದ, ವ್ಯೂ ಅದ.
ಇಂಗ್ಲೀಷ್ ನಮ್ಗೆ ಇಂಗ್ಲೀಷ್ ಬರಲ್ಲಪ್ಪ. ಅಷ್ಟ ನೋಡ್ರಪ್ಪ, ಎಲ್ಲಾರು ನೋಡ್ರಿ, ಕಂತ್ ಮುಖರಿ. ಗೋಕಾಕ್ ಮಂದಿ ಹಾಯ್ ಮಾಡಬೇಡ್ರಿ, ಬನಹಟ್ಟಿ ಮಂದಿ ಹಾಯ್ ಅಷ್ಟ ಮಾಡ್ರಿ. ಆ ಆಗಂಗಿಲ್ಲ, ಎಲ್ಲರೂ ಹಾಯ್ ಮಾಡ್ರಿ. ನಮಗೂ ಟೈಮ್ ಆಗೈತಿ, ಮನೆಗೆ ಹೊಂಟಿವು. ಕಡಿಕೆ ಜಿಗ್ಸ್ಕೋದ ಇದು ರತ್ನ್ಯಾಗ. ಗೈಸ್, ನಾಷ್ಟಾ ಹೊಂಟಿವು. ನಾಷ್ಟ ಮಾಡಿ ಮತ್ತೊಂದು ವಿಡಿಯೋ ಮಾಡ್ತೇವೆ. ಅಲ್ಲಿ ತನಕ.
ಗೈಸ್, ಹೊಟ್ಟೆ ಹಸ್ದೈತಿ, ಊಟ ಮಾಡಿ ಎಗ್ ರೈಸ್ ತಿಂದ ಜಾಗ ಬಿಡ್ತೀವಿ ಗೈಸ್. ಒಮ್ಮೆ ನಮಗೆ ಬನಾಟ್ಯಾಗ ಸಿಗ್ತೀವಿ, ಗೋಕಾಕದ ಜಾಗ ಬಿಟ್ಟಿವಿ, ಇಲ್ಲೇ ಅದೀವಿ.